ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಜೀವನದಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ಕಷ್ಟಗಳು ಬರುತ್ತೆ. ಅದರಲ್ಲಿ ಹಲವಾರು ಜನ ಗುರುಗಳೇ ಈ ಕಷ್ಟಗಳಿಗೆ ಪರಿಹಾರ ಹೇಳಿ ಅಂತ ಹೇಳ್ತಾರೆ. ಆಗ ನಾವು ಕೆಲವು ಪ್ರಶ್ನೆ ಪ್ರಶ್ನಾಶಾಸ್ತ್ರದ ಮುಖಾಂತರ ಅಥವಾ ಜ್ಯೋತಿಷ್ಯದ ಮುಖಾಂತರ ಆ ಸಮಸ್ಯೆಗಳು ಏನು ಅಂತ ಪರ್ಟಿಕ್ಯುಲರ್ ಆಗಿ ಹಿಡಿದು ಅದಕ್ಕೆ ಉತ್ತರವನ್ನು ಕೊಡ್ತೀವಿ. ಆ ಥರ ಉತ್ತರ ಕೊಟ್ಟಾಗ ಅವರು ಆ ಪರಿಹಾರವನ್ನು ಮಾಡಿಕೊಂಡು ಗುರುಗಳೇ ಹಂಡ್ರೆಡ್ ಪರ್ಸೆಂಟ್ ಇದೆಲ್ಲ ಕ್ಲಿಯರ್ ಆಗಿದೆ, ನಮಗೆ ಅನುಕೂಲ ಆಗಿದೆ ಅಂತಕ್ಕಂಥವರು ನೈಂಟಿ ಪರ್ಸೆಂಟ್ ಆದರೆ, ಒಂದು ಟೆನ್ ಪರ್ಸೆಂಟಲ್ಲಿ ಏನಾಗುತ್ತೆ, ಬಹಳ ವಿಚಿತ್ರವಾಗಿರ್ತಕ್ಕಂಥ ಕೇಸಸ್ಗಳು ಇರುತ್ತೆ. ಅಂತಹ ಒಂದು ಕೇಸ ಬಗ್ಗೆ ನಾನು ಇವತ್ತು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ಹೇಳ್ಕೊಡ್ತಾ ಇದ್ದೀನಿ. ಏನಿದು ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆ ಅಂತ ಹೇಳಿದ್ರೆ, ಒಬ್ಬ ಹುಡುಗನಿಗೆ ಇಪ್ಪತ್ತಾರು ವರ್ಷ ಇವಾಗ, ಇಲ್ಲಿ ತನಕ ಮದುವೆ ಆಗಿಲ್ಲ. ಎಲ್ಲಿ ಯಾವ ಜ್ಯೋತಿಷ ಹತ್ರ ಹೋದರೂ ಕೂಡ ನಿನಗೆ ಸರ್ಪದೋಷ ಇದೆ, ನೀನು ಪರಿಹಾರ ಮಾಡಿಸ್ಕೋ ಅಂತ ಹೇಳಿಬಿಟ್ಟು ಹಲವಾರು ಜ್ಯೋತಿಷ್ಯರು ಹೇಳಿದ್ದಾರೆ. ಆ ಹುಡುಗನಿಗೆ ಆ ಸರ್ಪದೋಷ ಇರೋದು ಕೂಡ ನಿಜ. ಕಾಲ ಸರ್ಪದೋಷ ಅಂಥೇಳಿ ಆ ಒಂದು ಜಾತಕದಲ್ಲೇ ಕ್ರಿಯೇಟ್ ಆಗಿಬಿಟ್ಟಿದೆ. ಆ ಒಂದು ದೋಷವನ್ನು ಪರಿಹಾರ ಮಾಡಿದ್ರೂ ಕೂಡ ಅವನಿಗೆ ಆ ಒಂದು ಪರಿಹಾರ ಅಂತಕ್ಕಂಥದ್ದು ಆಗ್ತಾ ಇಲ್ಲ. ಕಾಳಹಸ್ತಿಲಾಗಲಿ, ಘಾಟಿ ಸುಬ್ರಹ್ಮಣ್ಯದಲ್ಲಾಗಲಿ, ಅಥವಾ ಕುಕ್ಕೆ ಸುಬ್ರಹ್ಮಣ್ಯದಲ್ಲಾಗಲಿ ಹಲವಾರು ಕಡೆ ಹೋಗಿ ಅವನು ಬಹಳಷ್ಟು ಹಣವನ್ನು ವ್ಯಯ ಮಾಡಿ ಈ ಒಂದು ಸರ್ಪ ದೋಷವನ್ನು ಕ್ಲಿಯರ್ ಮಾಡಬೇಕು ಅಂಥೇಳಿ ಬಹಳ ಪ್ರಯತ್ನ ಪಟ್ಟಿದ್ದಾನೆ. ಮತ್ತು ಅವನ ಜೀವನದಲ್ಲಿ ಹದಿನಾರನೇ ವಯಸ್ಸಿಂದ ಅವನಿಗೆ ಸಮಸ್ಯೆ ಶುರುವಾಗಿದ್ದು. ತುಂಬ ಬುದ್ಧಿವಂತವನಾಗಿ ಚೆನ್ನಾಗಿ ಓದು ಕಲ್ತಿದ್ರು ಕೂಡ ಆ ಎಕ್ಸಾಮ್ ಬರೆಯುವಂಥ ಟೈಮಲ್ಲಿ ಅವನಿಗೆ ಎಲ್ಲ ಮರ್ತೋಗ್ಬಿಡೋದು. ಮನೆಯಲ್ಲಿ ಸದಾಕಾಲ ಕಿರಿಕಿರಿ, ಜಗಳಗಳು, ಒಬ್ಬರು ತಪ್ಪಿದ್ರೆ ಒಬ್ಬರಿಗೆ ಅನಾರೋಗ್ಯ ಸಮಸ್ಯೆ, ತಂದೆ ಹದಿನ ಹದಿನೆಂಟನೇ ವಯಸ್ಸಲ್ಲಿ ತಂದೆನ ಕಳ್ಕೊಂಡ, ಹೀಗೆ ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಬಂದ.
ಮತ್ತು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ಅಲ್ಲಿ ಇಲ್ಲಿ ಜೀವನವನ್ನು ಮಾಡಿಕೊಂಡು ಹೀಗೆ ಜೀವನ ಹೋಗ್ತಾ ಇತ್ತು. ಹೋಗ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಹಲವಾರು ಜ್ಯೋತಿಷ್ಯರು ಇವರಿಗೆ ಸಿಕ್ಕಿದ್ರು, ಪರಿಹಾರವನ್ನು ಹೇಳಿದ್ರು. ಅವ್ರು ಹೇಳಿರೋ ತಪ್ಪು ಅಂತಿಲ್ಲ, ಕರೆಕ್ಟಾಗಿ ಹೇಳಿದ್ದಾರೆ. ಆ ಒಂದು ಪರಿಹಾರ ಯಾವ ರೀತಿಯಲ್ಲಿ ಅವನಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಆ ಒಂದು ಜ್ಯೋತಿಷ್ಯರಿಗೆ ಗೊತ್ತಿಲ್ಲ. ಪರಿಹಾರ ಅಂತ ನಾವು ಹೇಳ್ಬಿಡ್ತೀವಿ, ಆದರೆ ಅದನ್ನು ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಪರಿಹಾರ, ಇಂಥದ್ದೇ ಒಂದು ಸಮಸ್ಯೆಗೆ ಆಗುತ್ತೆ ಅಂತ ಹೇಳಿ ಕಂಡುಹಿಡಿತಾರಲ್ಲ, ಅವ್ರನ್ನ ನಿಜವಾದ ಜ್ಯೋತಿಷಿಗಳು ಅಂತೇಳಿ ನಾವು ಪರಿಗಣಿಸ್ತೀವಿ. ಹಾಗಾಗಿ ನಾನು ಆ ಒಂದು ಹುಡುಗನ ಜಾತಕವನ್ನು ತರಿಸಿ ನೋಡಿದೆ. ಆ ಜಾತಕದಲ್ಲಿ ಎಲ್ಲರೂ ಹೇಳಿದಂತೆಯೇ ಇದೆ. ಆದರೆ ಇದೇನೋ ನನಗೆ ಅನ್ನಿಸ್ತು ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆ ಇದು, ಇದಕ್ಕೆ ಎಂತಹ ಒಂದು ಪರಿಹಾರವನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಮಾಡಬೇಕು ಅಂತೇಳಿ ಆ ಹುಡುಗನಿಗೆ ಮೂರು ದಿನದ ಟೈಮನ್ನು ಕೇಳಿದ್ದೆ. ಮೂರು ದಿನ ನೀನು ಬಿಟ್ಕೊಂಡು ಬಾ, ನಾನು ಅದನ್ನು ನೋಡಿ ವಿಮರ್ಶೆ ಮಾಡಿ ಇಟ್ಟಿರ್ತೀನಿ ಅಂತ. ನನ್ನ ಒಂದು ಕಚೇರಿಯ ಒಂದು ಸಮಯ ಮುಗಿದ ಮೇಲೆ ಆ ಹುಡುಗನ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಯನ್ನು ಹಾಕ್ತಾ ನೋಡಿದಾಗ ಆ ಹುಡುಗನಿಗೆ ಒಂದು ಬಹಳ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸರ್ಪದ ಆತ್ಮ ಕಾಡಿಸ್ತಾ ಇದೆ. ಸರ್ಪದ ಸಮಸ್ಯೆ ಬಹಳ ಜಾಸ್ತಿ ಇದೆ, ಸರ್ಪದ ಆತ್ಮ ಆ ಹುಡುಗನನ್ನು ಕಾಡಿಸ್ತಾ ಇದೆ ಅಂತಕ್ಕಂಥ ವಿಚಾರ ಗೊತ್ತಾಯಿತು. ಗೊತ್ತಾದ ತಕ್ಷಣ ನಾನು ಆ ಹುಡುಗನನ್ನು ಕರೆದು ಒಂದಷ್ಟು ಜಪತಪಗಳನ್ನ ಆ ಹುಡುಗನಿಗೆ ಮಾಡಲಿಕ್ಕೆ ಹೇಳಿದೆ. ಆ ಒಂದು ಕಂಪ್ಲೀಟ್ ಆ ಹುಡುಗನ ಒಂದು ಜಪತಪಗಳಾದಮೇಲೆ ಅದಕ್ಕೊಂದು ಸರಿಯಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಮಾಡಿಕೊಟ್ಟೆ. ಆ ಸರ್ಪದ ಆತ್ಮ ಏನಿದೆ ಅದು ಅವನು ಅವನ್ನ ಬಿಟ್ಟು ಹೋಗುವಂತಹ ಒಂದು ಅದ್ಭುತ ಒಂದು ಪ್ರಯೋಗವನ್ನು ಮಾಡಿ ಆ ಒಂದು ಸರ್ಪದ ಆತ್ಮಕ್ಕೆ ಒಂದು ಮೋಕ್ಷ ಅಥವಾ ಬಂಧನವನ್ನು ಕೊಟ್ಟು ಆ ಹುಡುಗನಿಗೆ ಬಹಳ ರಿಲೀಫ್ ಆಗಿ ಇವತ್ತಿನ ದಿವಸ ಒಂದು ಒಳ್ಳೆಯ ಕಡೆಗೆ ಅವನಿಗೆ ಕೆಲಸ ಸಿಕ್ಕಿದೆ. ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾ ಇದ್ದಾನೆ. ಮದುವೆ ಆಗಿದೆ ಮೊನ್ನೆ ಮೊನ್ನೆ, ಬಹಳ ಸುಖವಾಗಿದ್ದಾನೆ. ಆದರೆ ಅವನ ಜೀವನದಲ್ಲಿ ನಡೆದಿರ್ತಕ್ಕಂಥ ವಿಚಾರದಲ್ಲಿ ಅವನಿಗೆ ಆ ಒಂದು ಸಮಸ್ಯೆ ಅಂತಕ್ಕಂಥದ್ದು ಹದಿನಾರನೇ ವಯಸ್ಸಿಂದ ಶುರುವಾಗಿ ಅವನು ಯಾವುದೇ ಒಂದು ಕೆಲಸ ಮಾಡಿದ್ರು, ಇವನು ಚೆನ್ನಾಗಿ ಕೆಲಸ ಮಾಡಿದ್ರು ಅಲ್ಲಿ ಬೈಯೋದು, ಆ ಕೆಲಸದ ಓನರ್ ಏನಿದ್ದಾರೆ ಅವ್ರು ಬೈಯೋದು, ತಮ್ಮ ಮನೆ ಓನರ್ ಜೊತೆನೂ ಗಲಾಟೆ, ಇದೇ ಥರ ಎಲ್ಲೋದ್ರೂ ಬರೀ ಗಲಾಟೆಗಳು, ತೊಂದರೆಗಳು. ತಂದೆ ನೋಡಿದ್ರೆ ಈ ಥರ ಆಯಿತು. ಮತ್ತು ಹುಡುಗನಿಗೆ ರಾತ್ರಿ ಹೊತ್ತು ಬಹಳ ಕೆಟ್ಟ ಕೆಟ್ಟ ಕನಸು, ಆ ಕ ಎಲ್ಲ ಕನಸಲ್ಲೂ ಕೂಡ ಸರ್ಪಗಳಿರೋದು, ಅಂತಹ ಒಂದು ಸಮಸ್ಯೆ ಆಗೋದು. ಇವರಿಬ್ಬರೇ ಮಕ್ಕಳು ತಂದೆ ತಾಯಿಗೆ, ಇವನೊಬ್ಬ, ಇವರ ತಂಗಿಯೊಬ್ಬರಿದ್ದಾರೆ. ಆ ಹೆಣ್ಣು ಮಗಳಿಗೂ ಕೂಡ ಬೇರೆ ಬೇರೆ ಆಗಿರ್ತಕ್ಕಂಥ ರಕ್ತದ ಸಮಸ್ಯೆ ಇದೆಲ್ಲವೂ ಇತ್ತು. ಹಾಗಾಗಿ ಈ ಸಮಸ್ಯೆಗೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ನಾನು ಕೊಟ್ಟ ಮೇಲೆ ಈ ಹುಡುಗನಿಗೆ ಬಹಳ ಒಂದು ಅನುಕೂಲ ಆಗಿದೆ. ಈ ಥರ ವಿಚಿತ್ರ ಸಮಸ್ಯೆಗಳು ಬಹಳಷ್ಟು ಜನಕ್ಕೆ ಇರ್ತವೆ. ನಾವು ಆ ಹುಡುಗನ ಜೊತೆ ಮಾತಾಡ್ಸೋದು ಫೋನಲ್ಲಿ, ಹಲವಾರು ಒಂದು ಯೂಟ್ಯೂಬ್ಗಳಲ್ಲಿ ನೋಡಿರ್ತೀರ. ಅದೆಲ್ಲವೂ ಕೂಡ ಏನಾಗುತ್ತೆ, ಅವರಿಗೆ ಒಂಥರ ಸಮಾಜದಲ್ಲಿ ಬದುಕೋಕ್ಕಾಗಲ್ಲ, ಕಷ್ಟ ಆಗ್ಬಿಡುತ್ತೆ. ಅವ್ರ ಹೆಸರು ಹೇಳೋದು, ಅವ್ರ ಫೋಟೋ ತೋರಿಸೋದು, ಅವ್ರ ಜೊತೆ ಮಾತಾಡ್ಸೋದು, ಅದೆಲ್ಲದಕ್ಕಿಂತ ಬೆಸ್ಟ್ ಅಂತ ಹೇಳಿದ್ರೆ ಆ ಹುಡುಗನ ಪರ್ಮಿಷನ್ ತೊಗೊಂಡು ಆ ಹುಡುಗನಿಗೆ ಏನು ಸಮಸ್ಯೆ ಆಯ್ತಲ್ಲ ಅದನ್ನು ನಿಮ್ಮ ಮುಂದೆ ಹೇಳೋದು. ನಿಮಗೇನಾದರೂ ಈ ಥರ ಸಮಸ್ಯೆಗಳಿದ್ರೆ ಸಂಪರ್ಕ ಮಾಡಿ, ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಕಂಡುಹಿಡಿಯೋಣ. ಯಾಕಂದರೆ ಮನುಷ್ಯನಿಗೆ ನಾನಾ ರೀತಿಯಾಗಿರ್ತಕ್ಕಂಥ ಬಹಳ ದೊಡ್ಡ ದೊಡ್ಡ ಸಮಸ್ಯೆಗಳು ಬರುತ್ತೆ. ಆದರೆ ಅದನ್ನು ಕಂಡುಹಿಡಿಯುವಂಥ ವಿಧಾನ ಇದೆಯಲ್ಲ, ಅದು ಬಹಳ ಒಂದು ಕಷ್ಟಕರವಾಗಿರ್ತಕ್ಕಂಥದ್ದು. ಅದು ಆ ದೀಪ ಯಕ್ಷಿಣಿ ದೇವಿಯಿಂದ ಮಾತ್ರ ಸಾಧ್ಯ. ಸೊ ಇಂಥ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ಪರಿಹಾರ ಮಾಡೋಣ, ನಮ್ಮನ್ನು ಸಂಪರ್ಕ ಮಾಡಿ.